ಏನ್ಲ ಚಂದ್ರ, ಯಾರು ಬಾಡು ಇಟ್ಟು ಹೇಳಿಲ್ವೇ ಅಂದ್ಲ ನಿನಗೆ? ಹಾಂ, ಮಾರಮ್ಮ ಕರಿಯಮ್ಮನ್ ಯಾರು ಮಾಡಿಲ್ವೇ? ಎಲೆ ಹೇಳವ್ರ ಗೌಡ್ರೆ, ಹೇಳಿಲ್ದ ಏನು? ಓ, ದಿನಕ್ಕಿಬ್ರು ಮೂವಾರು ಫೋನ್ ಮಾಡ್ತಾರೆ, ಬರ್ರಿ ಬಾಡು ಇಟ್ಟು ಮಾಡ್ತೀವಿ, ಉಂಡೋ ಇಂತ್ರಿ, ದೇವ್ರು ಮಾಡ್ತೀವಿ ಬರ್ರಿ ಉಂಡೋ ಇಂತ್ರಿ ಅಂತಾನೆ. ನಾನೇ ಹತ್ಲು ಹೋಗಕ್ಕೆ ಆಗ್ತಿಲ್ಲ ಗೌಡ್ರೆ. ಹ್ಞೂ, ಈ ಮಳೆ ಬತ್ತೈತಲ್ವೇ, ಮಳೆ ಬರೋದಕ್ಕೆ ಹೊಲ್ತಗಳ್ದೊಂದಿಟ್ಟು ಕೆಲಸ ಜಾಸ್ತಿ ಐತೆ. ನಮ್ಮ ಮನೆಯವ್ರು ಒಂದಿಷ್ಟು ಕಡಲೆಕಾಯಿ ಬೇರೆ ಸುಲ್ಕೊಂಡವ್ರಿ ಹಾಕಾಕಿ. ಇದು ಮಳೆ ಜೋರಾಗಿ ಬಂದ್ರೆ ಅವನ್ನೂ ಹಾಕ್ಬೇಕು. ಹೇಳ್ತಾರೆ ಗೌಡ್ರೆ, ದೇವ್ರಿಗೆ ಹೇಳಾರೇನು ದಿನಕ್ಕೊಬ್ರು ಫೋನ್ ಮಾಡಿ ಹೇಳ್ತಾರೆ, ಹೋಗಕ್ಕೆ ಬಿಡುವಿಲ್ಲ. ಅಲ್ಲೂರಲ್ಲ, ಬರೀ ಅವ್ರೂರು ಇವ್ರೂರ್ಗೆ ಹೋಗಿ ಉಂಡು ಬರೋದೇ ಆತ್ ನೀವು. ನಿಮ್ಗೇನು ಮಾನ ಮರ್ಯಾದೆ ಏನೋ ಐತೇನ್ರಲ್ಲ? ಹಾಂ, ನಮ್ಮೂರಾಗೂ ಒಂದು ದೇವ್ರೈತಿ, ನಾವು ದೇವ್ರು ಮಾಡಿ ನೆಂಟರು ಇಷ್ಟರನ್ನೆಲ್ಲ ಕರೆದು ಉಂಬಕ್ಕಿಕ್ಬೇಕು ಅಂಬೋದು ನಿಮ್ಗೇನು ಒಂದ್ಸಲ್ವೇನ್ರಲ್ಲ? ಹಾಂ, ಥೂ, ನಿಮ್ಮ ಬಾಯಿಗೆ ಮಣ್ಣಾಕ ಹೋಗ್ರ ತಾಸ್ಕಿ. ನಾವು ಹುಡುಗರಾಗಿದ್ದಾಗ ವರ್ಷ ವರ್ಷ ದೇವ್ರು ಮಾಡ್ತಿದ್ವಿ. ಹಾಂ, ಈ 5-6 ವರ್ಷ ನಮ್ಮ ಊರ್ಗೆ ಅದೇನು ಬಂದು ಅದು ಒದಗೈತೋ ಗೊತ್ತಿಲ್ಲಪ್ಪ. ಆ ಒಂದು ದೇವ್ರು ಮಾಡೋಕ್ಕೂ ನೀವು ಮುಂದೆ ಬೀಳಲ್ಲ ಯಾರೂ. ಹಾಂ, ಒಳ್ಳೆ ಚಂದ ಕೇಳ್ತೀರಿ ಗೌಡ್ರೆ. ಹಾಂ, ನೀವೇ ಗೌಡ್ರಾಗಿ ನಮ್ಮನ್ನು ಕೇಳ್ತಿರಲ್ಲ ದೇವ್ರು ಮಾಡಲ್ವೇ ಅಂತನ. ಇದು ನ್ಯಾಯನೇ ಇದು? ಹಾಂ, ನೀವು ಕರಿಬೇಕು, ಕುಂಡ್ರಸ್ಕೋಬೇಕು, ನಾಲ್ಕಾರು ಜನನ ಮಾತಾಡಬೇಕು. ಅದನ್ನ ಬಿಟ್ಟು ನನ್ನ ಕೇಳಿರಿ ದೇವ್ರು ಮಾಡಲ್ವೇ ದೇವ್ರು ಮಾಡಲ್ವೇ ಅಂತನ. ನೀವು ಗೌಡ್ರಾದ್ರೆ ನೀವು ನಾಲ್ಕಾರು ಜನ ಕುಂಡ್ರಿಸ್ಕೊಂಡ್ರು, ಗೌಡ್ರು ಶಾನ್ಬಾಗ್ರು ಪಟೇಲ್ರು ಎಲ್ಲಾರನ್ನು ಕುಂಡ್ರಿಸ್ಕೊಂಡು ಗ್ರಾಮಸ್ಥರನ್ನ ಒಂತಾಗ ಮಾತಾಡ್ಬೇಕು. ಅದನ್ನ ಬಿಟ್ಟು ಇಲ್ಲಿ ಅಂಗಡಿ ಮಂತ ಕೂಕೊಂಡು ಮಾರಮ್ಮನ್ ಮಾಡಲ್ವೇ ಮಾರಮ್ಮನ್ ಮಾಡಲ್ವೇ ಅಂದರೆ ಇದೇನು ಗೌಡ್ರಿ ಹಿಂಗೆ ಮಾತಾಡ್ತೀರಿ ನೀವು? ಹಾಂ, ನಿಜ ಗೌಡ್ರಿ, ಇವನು ಚಂದ್ರ ಹೇಳ್ತಿರೋದು ನಿಜ. ಹ್ಞೂ, ಏನಂದರೆ ಊರಾಗೆ ಹಿರಿಯರು ತಲವಂದಿರ ಇದಾರಲ್ಲ, ಅವ್ರ ಜೊತೆಗೆಲ್ಲ ಕೂತ್ಕೊಂಡು ಮಾತಾಡ್ರಿ ಮೊದಲು, ಆಮೇಲೆ ದೇವ್ರು ಮಾಡೋಕ್ಕೆ ಜನ ಮುಂದೆ ಬೀಳ್ತಾರೆ. ಹ್ಞೂ, ಎಲ್ಲರಿಗೂ ಆಸೆ ಐತೆ ಗೌಡ್ರೆ, ಬರೇ ನಾವು ಬೇರೆ ಊರಿಗೆ ಹೋಗಿ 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 ಉಂಡು ಬತ್ತೀವಲ್ಲ, ನಾವು ದೇವ್ರು ಮಾಡಿ ನಾಲ್ಕಾರು ಜನ ಕುಂಬಕ್ಕಿಕ್ಬೇಕು ಅಂತಾನೆ ಎಲ್ಲರಿಗೂ ಆಸೆ ಐತೆ ಊರಾಗೆ. ಏನು ಮಾಡ್ತೀರಾ, ಯಾರು ಮುಂದೆ ಬೀಳ್ತಿಲ್ಲ ಅಷ್ಟೇ. ಹ್ಞೂ, ನೀವೇನೋ ಒಂದು ಧೈರ್ಯ ಮಾಡಿದಿರಿ ಗೌಡ್ರೆ, ಮಾರಮ್ಮನ್ ಮಾಡ್ರಿ, ನಾವೆಲ್ಲ ನಿಮ್ಮ ಜೊತೆ ನಿಂತ್ಕೊಂತೀವಿ. ಹಾಂ. ಓಹೋ, ಏನು ಜಾಸ್ತಿ ಡಿಸ್ಕಷನ್ ಆಗ್ತಾ ಇದೆ. ಹಾಂ, ಏನಪ್ಪ ಇದು? ಊರಿನ ಮುಖಂಡರೆಲ್ಲ ಒಂದೆಡೆಗೆ ಸೇರಿ ಯಾವುದೋ ವಿಚಾರದ ಬಗ್ಗೆ ದೀರ್ಘಾಲೋಚನೆ ಮಾಡುತ್ತಿರುತ್ತಿರುವರಲ್ಲ. ಹಾಂ, ನಮಸ್ಕಾರ ಗೋವಿಂದಪ್ಪನವ್ರಿಗೆ, ಊರಿನ ಹಿರಿಯರು, ಹಾಗೆ ನಮ್ಮೂರಿನ ಗೌಡರಾದಂತಹ ಮಲ್ಲಿಕಾರ್ಜುನಪ್ಪನವ್ರಿಗೆ ನಮಸ್ಕಾರ. ಇಲ್ಲ ನಮ್ಮ ಬೋರಜ್ಜನವ್ರಿಗೆ, ಹಾಗೆ ಬೋರ್ಡ್ತಲೆ ಚಂದ್ರಪ್ಪನವ್ರಿಗೆ, ಎಲ್ಲ ಸಭಿಕರಿಗೂ ಈ ಸೀನಪ್ಪ ನಮಸ್ಕಾರ ಮಾಡ್ತಿದ್ದಾರೆ. ಏನು ವಿಷಯ ಮಾತಾಡ್ತಾ ಇದ್ದೀರಾ? Please tell me for that. ಇಲ್ಲ, ಒಳ್ಳೆ ಟೈಮ್ಗೆ ಬಂದೆ ಕಣ್ಲೆ ಸೀನಪ್ಪ ನೀನು. ಹಾಂ, ಒಳ್ಳೆ ಟೈಮ್ಗೆ ಬಂದೆ. ಏನೋ ಮಾತಾಡ್ತಾ ಇದ್ವಿ, ಬಾ ಕುಕ ಬಾ. ಏನು ಗೌಡ್ರೆ ಅದು? ನನ್ನ ಹತ್ರ ಮಾತಾಡ್ತಕ್ಕಂತಹ ವಿಚಾರ ಯಾವುದು ಹೇಳ್ಬೇಕು ಸರಣ, ಯಾಕಂದರೆ ನಾನು 90 ಕಾಸು ಹುಡುಕಿಕೊಂಡಿದ್ದೀನಿ, ಎಣ್ಣೆ ಕುಡಿಯೋಕೆ ಹೋಗ್ಬೇಕು. ಸರ್ರಕ್ಕನ್ ಹೇಳ್ಬೇಕು, ಪರ್ರಕ್ಕನ್ ಪರಿಹಾರ ತಗೊಂಬಿಡ್ಬೇಕು ಅಷ್ಟೇ. ಹಾಂ, ಏನ್ರಿ ಗೌಡ್ರೆ ಅದೇನು? Please tell me about that.
ಏನಿಲ್ಲ ಕಣ್ಲ ಸೀನಪ್ಪ, ಅದೇ ನಾವು ಆ ಊರು ಈ ಊರು ಬರೇ ಕಂಡರೂರ್ಗೆ ಹೋಗಿ ದೇವ್ರನಾಗೆ ಬಾಡು ಇಟ್ಟು ಉಂಡು ಬಂದಿದ್ದೆ ಆತು. ನಮ್ಮೂರಾಗ ಒಂದು ದೇವ್ರು ಮಾಡಲೇ ಇಲ್ಲ. ಅಲ್ಲಿ 6-7 ವರ್ಷ ಆತು ನಮ್ಮೂರಾಗ ಮಾರಮ್ಮನ ಮಾಡಿ. ಹಾಂ, ಮಾರಮ್ಮನ ಮಾಡ್ಬೇಕು ಅಂತ ನಾನು, ಗೋವಿಂದಪ್ಪ, ಇವನು ಬೋರಜ್ಜ, ಚಂದ್ರಣ್ಣ ಎಲ್ಲ ಕೂತ್ಕೊಂಡು ಮಾತಾಡ್ತಾ ಇದ್ವಿ. ಅದಕ್ಕೆ ಚಂದ್ರಣ್ಣಿದ್ದನು, ಗೌಡ್ರೆ ನೀವು ಮುಂದೆ ಬೀಳ್ಬೇಕೇ ಹೊರ್ತು ನಾವು ಮುಂದೆ ಬೀಳೋಕ್ಕಾಗಲ್ಲ, ನೀವೇನು ಹೇಳ್ತಿರೋದಕ್ಕೆ ನಾವು ಬತ್ತೀವಿ, ಅದ್ರ ಜೊತೆಗೆ ಬತ್ತೀವಿ ಅಂತನ ಚಂದ್ರ ಹೇಳ್ತಾ ಇದ್ದಾನೆ. ಹ್ಞೂ, ನನಗೆ ಯಾಕೋ ಈ ವರ್ಷ ದೇವ್ರು ಮಾಡಬೇಕು ಅಂತನ ಬುಲ ಆಸೆ ಆಯ್ತು ಕಣ್ಲ ಚಂದ್ರಪ್ಪ, ಸೀನಪ್ಪ. ಹಾಂ, ನೀನೇನು ಹೇಳ್ತೀಯ ಇದಕ್ಕೆ? ಗೌಡ್ರೆ, ಏನಂದರೆ ದೇವ್ರು ಮಾಡ್ಬೋದು ಗೌಡ್ರೆ, ನನ್ನಿಂದ ಯಾವುದೇ ಅಬ್ಜೆಕ್ಷನ್ ಏನಿಲ್ಲ, ದೇವ್ರು ಮಾಡ್ಬೋದು. ಆದರೆ ನಾವು ನಾವೇ ಕೂತ್ಕೊಂಡು ಮಾತಾಡೋದು ಅಷ್ಟಾಗಿ ನನಗೆ this is not fair for you. ಯಾಕಂದರೆ ಇದು ಅಂಗಡಿ ಮಂತ ಕೂತ್ಕೊಂಡು ಮಾತಾಡೋ ವಿಚಾರ ಅಲ್ಲ, ಇದು ಇಡೀ ಗ್ರಾಮಕ್ಕೆ ಸಂಬಂಧಿಸಿದ ಒಂದು ವಿಚಾರ ಆಗಿರೋದ್ರಿಂದ ನಾವು ಇದಕ್ಕೊಂದು ಸಭೆ ಕರಿಬೇಕು, ಗ್ರಾಮಸ್ಥರನ್ನೆಲ್ಲ ಮಾತುಕತೆ ಕರಿಬೇಕು. ಯಾವ ದಿನಾಂಕ, ಯಾವ ಡೇಟು, ಯಾವ ದಿನ ಮಾಡಬೇಕು ಮಾರಮ್ಮನ ಅಂಬೋದ್ರ ಬಗ್ಗೆ ನಾವು ಕೂತ್ಕೊಂಡು ಮಾತಾಡಬೇಕೇ ಹೊರತು ಇಲ್ಲಿ ನಾಲ್ಕು ಜನ ಅಂಗಡಿ ಮಂದ ಕೂತ್ಕೊಂಡು ಮಾತಾಡಿದ್ರೆ this is not fair ಗೌಡ್ರೆ. ಹಾಂ, ನನ್ನ ಅಭಿಪ್ರಾಯ ಇಷ್ಟಪ್ಪ. ಸೀನಪ್ಪ, ನಂದೊಂದು ಮಾತು ಕಣ್ಲ, ಏನಂದರೆ ನಮ್ಮೂರು ದೇವ್ರು ತಗೊಂಡೋಗಿ ಪಕ್ಕದೂರಲ್ಲಿ ಇಕ್ಕೊಂಬಿಟ್ಟವ್ರಿ. ಹಾಂ, ಎರಡೂರಿಗೂ ಒಂದೇ ಅಲ್ವೇ ದೇವ್ರಿರೋದು, ನಮ್ಮೂರು ತಗೊಂಡಾಗ ಅವ್ರು ಇಕ್ಕೊಂಡವ್ರೆ. ಈಗ ಅಲ್ಲಿಂದ ಇಲ್ಲಿಗೆ ತಂದು ದೇವ್ರು ಮಾಡಿಬಿಟ್ರೆ ಪೂಜಾರಪ್ಪರ ಮನೆಯವ್ರಿಗೆ ಒಂದಿಟ್ಟು ತೊಂದರೆ ಆಕೈತೆ, ಪೂಜಾರಪ್ಪರ ಮನೆಗೆ ಯಾರನ್ನೋ ಒಬ್ರು ಸತ್ತೋಗ್ತಾರೆ ಅಂತನ ಅವ್ರು ಯಾರೋ ಒಬ್ಬರು ಇವ್ರು ಹೇಳಿದ್ರು. ಹ್ಞೂ, ಊರಕ್ಕೆ ಬಂದಿರೋ ಶಾಸ್ತ್ರ ಹೇಳೋರು ಹೇಳ್ಬಿಟ್ಟಿದ್ರು. ಅವಾಗಿಂದನೇ ಅಲ್ವಲ್ಲ ಸೀನಪ್ಪ ನಮ್ಮೂರು ದೇವ್ರು ನಿಂತಿದ್ದು. ಹಾಂ, ಅದಕ್ಕೆ ನಾವು ನಾವು ಮಾತಾಡೋದಕ್ಕಿಂತ ಆ ಪೂಜಾರಪ್ಪರ ಮನೆಯವ್ರನ್ನ ಕರೆಸ್ಬೇಕು. ಪೂಜಾರಪ್ಪರ ಮನೆಯವ್ರು ಕರೆಸಿ ಅವರು ಧೈರ್ಯ ಕೊಡಬೇಕು, ಇಲ್ಲ ಪರವಾಗಿಲ್ಲ ಮಾಡ್ರಿ, ನಮ್ಗೇನನ ಆಗಲಿ, ನಮ್ಮ ಮನೆಯವ್ರಿಗೆ ಏನನ ಆಗಲಿ, ಊರಿಗೆ ದೇವ್ರು ಮಾಡ್ಬೇಕು ಅಂತ ಅವರೊಂದಾಗ ಮಾತ್ರ ಮಾಡೋಕ್ಕೆ ಸಾಧ್ಯ ಕಣ್ಲ ಸೀನಪ್ಪ. ಇಲ್ಲ ಅಂದರೆ ಇಲ್ಲ ಇಲ್ಲ ಪೂಜಾರಪ್ಪರ ಮನೆಯವ್ರು ಯಾರೋ ಒಪ್ಪಲಿಲ್ಲ ಅಂತಂದರೆ ಹೆಂಗ್ಲ ಸೀನಪ್ಪ ದೇವ್ರು ಮಾಡೋಕ್ಕಾಕೈತಿ? ಹಾಂ, ಅದೇ ಅವು ಯಾವಾಗಲೂ ಒಂದ್ಸಲಿನ ಈ ನಮ್ಮೂರರು ಪಕ್ಕದೂರರು ಇಬ್ಬರೂ ಜಗಳ ಆಡ್ಕೊಂಬಿಟ್ಟು ದೇವ್ರನ್ನ ಅವರೇ ಓದ್ಕೊಂಡು ಹೋಗ್ಬಿಟ್ಟವ್ರೆ. ಆವಾಗ ನಮ್ಮೂರರು ದೇವ್ರಿಲ್ದಂಗೆ ಮೆರವಣಿಗೆ ದೇವ್ರಿಗೆ ಇಕ್ಕೊಂಡು ಪೂಜೆ ಮಾಡಿಬಿಟ್ಟವ್ರೆ, ದೇವ್ರು ಮಾರಮ್ಮನ ಮಾಡಿಬಿಟ್ಟವ್ರೆ. ಆವಾಗ ಏನಾಗೈತೆ ಅಂದರೆ ಪೂಜಾರಪ್ಪರ ಮನೆಯವರು ರಕ್ತ ಕಕ್ಕೊಂಡು ಸತ್ತೋಗ್ಬಿಟ್ರಂತೆ. ಹ್ಞೂ, ಅದಕ್ಕೆ ಅವಾಗಿಂದನೂ ಬೇಡ ದೇವರೇ ಮಾಡೋದು ಬೇಡ, ಮಾರಮ್ಮನ ಮಾಡೋದೇ ಬೇಡ ಅಂತ ಹೇಳ್ಬಿಟ್ಟು ನಿಲ್ಲಿಸ್ಬಿಟ್ಟವ್ರೆ. ಅದಕ್ಕೆ ನಾನು ಹೇಳ್ತಾ ಇದ್ದೀನಲ್ಲ, ಪೂಜಾರಪ್ಪರ ಮನೆಯವ್ರನ್ನ ಒಂದ್ಸಲಿ ಕರೆಸಿ ಮಾತಾಡೋದು ಒಳ್ಳೇದು ಅಂಬದು ನನ್ನ ವಿಚಾರಪ್ಪ. ಓಹೋ ಗೋವಿಂದಪ್ಪನವರೇ, ವಿಷಯ ಇದ?
ನಂಗೆ ಈ ವಿಚಾರ ಗೊತ್ತೇ ಇರಲಿಲ್ಲ ಗೌಡ್ರೆ. ಇದು ಒಳ್ಳೆ ಪಾಯಿಂಟೇ. ಯಾಕಂತಂದರೆ ಇದನ್ನ ಇಕ್ಕೊಂಡು ನಾವು ದೇವ್ರು ಮಾಡೋದು ಕಷ್ಟ ಐತಿ ಗೌಡ್ರೆ. ಹಾಂ, ನನ್ನ ಪ್ರಕಾರ this is too critical. ಯಾಕಂತಂದರೆ ಊರಾಗೆ ಪೂಜಾರಪ್ಪರು ಇಲ್ದಂಗೆ ನಾವು ದೇವ್ರು ಮಾಡೋಕ್ಕಾಗಲ್ಲ. ಪೂಜಾರಪ್ಪರು ಇದಕ್ಕೆ ಒಪ್ಪೋದು ಇಲ್ಲ. ಹಾಂ, ಯಾಕಂತಂದರೆ ನಮ್ಮ ಮನೆಗೊಬ್ಬರು ಸತ್ತೋಗ್ತಾರೆ, ದೇವ್ರು ಮಾಡಿದೆ ಅಂತಂದರೆ ಯಾವಂತಾನೆ ಒಪ್ತಾನೆ ದೇವ್ರೆ? ನಾವು ಹಂಗೂ ಪೂಜಾರಪ್ಪರ ಮಾತು ಧಿಕ್ಕರಿಸಿ ಮಾರಮ್ಮನ ಮಾಡೋಣ ಅಂತ ಹೋಗೋದು, ಪೂಜಾರಪ್ಪರ ಮನೆಗೆ ಯಾರನ್ನೋ ಒಬ್ಬರು ಸಾಯೋದು ಯಾಕೆ ಬೇಕು ಗೌಡ್ರೆ, ಅಲ್ವಾ? ಅದಕ್ಕೆ ನಾನು ಹೇಳೋದು, ಇದು ಪರಿಹಾರ ಏನು, what is the solution for this problem ಅಂಬದನ್ನ ವಿಚಾರ ಮಾಡ್ಬೇಕು ಮೊದಲು. ಪೂಜಾರಪ್ಪನ ಕರೆಸ್ಬೇಕು, ಕುಂಡ್ರಿಸ್ಕೊಂಡು ಮಾತಾಡ್ಬೇಕು, ಏನಪ್ಪ ಇದು ಪರಿಹಾರ ಅಂತ ಕೇಳಬೇಕು. ಅದು ಅಲ್ಲಿವರೆಗೂ ಇದೇನು ಸಮಸ್ಯೆ ಬಗೆಹರಿಯಲ್ಲ ಗೌಡ್ರೆ. ನಾಳೆಗೆ ಪೂಜಾರಪ್ಪನ ಕರಿಯೋಣ, ಕುತ್ಕೊಂಡು ಮಾತಾಡೋಣ. ಏನಪ್ಪ ಪೂಜಾರಪ್ಪ, ಹಿಂಗಾದ್ರೆ ಹಿಂಗೈತೆ, ಏನು ಮಾಡ್ಬೇಕು, ಊರಲ್ಲೆಲ್ಲ ದೇವ್ರು ಮಾಡ್ಬೇಕು ಅಂತ ಇದ್ದಾರೆ, ನಿನ್ನ ಅಭಿಪ್ರಾಯ ಏನು ಎತ್ತ ಅಂತ ನೀವು ಮಾತಾಡಿ, ನಾನು ಇರ್ತೀನಿ ನಿಮ್ಮ ಜೊತೆ ಗೌಡ್ರಿ. ಹಾಂ, ಸರಿನಾ? ಸರಿ ಕಣ್ಲ ಸೀನಪ್ಪ, ನೀನು ಹೇಳ್ದಂಗೆ ಆಗಲಿ. ಒಂದ್ಸಲಿ ನಾಳೆಗೆ ಪೂಜಾರಪ್ಪರನ್ನು ಕರ್ಸೋಣ, ಕರ್ಸಿ ಕುಂಡ್ರಸ್ ಮಾತಾಡೋಣ. ಹಿಂಗಾದ್ರೆ ಹಿಂಗೈತೆ ಪೂಜಾರಪ್ಪರೇ, ಏನು ಮಾಡಬೇಕು ಅಂತಾನೆ. ಆಯಪ್ಪ ಪೂಜಾರಪ್ಪ ಏನನ ಸರಿ ಮಾಡ್ರಿ ಅಂದರೆ ಮುಂದುವರಿಯೋಣ, ಇಲ್ಲ ಅಂದ್ರೆ ಅದು ಏನು ಹೇಳ್ತಾನೆ ಕೇಳೋಣ ಮೊದಲು. ಯಾಕಂದ್ರೆ ಅವ್ರ ತಾತ ಮುತ್ತಾತನ ಕಾಲದಿಂದನೂ ಮಾಡ್ಕೊಂಬಂದವರಲ್ವ ಪೂಜೆ ಅವರು, ಅವ್ರಿಗೆ ಗೊತ್ತಿರ್ತೈತೆ ಒಂದು ಐಡಿಯಾ. ಹಾಂ, ಅದಕ್ಕೆ ಕುಂಡ್ರಸ್ ಮಾತಾಡೋದೇ ಒಳ್ಳೇದು ಕಂಡ್ಲ ಸೀನಪ್ಪ. ಹಾಂ, ಅಲ್ಕಂಡ್ ಗೌಡ್ರೆ, ಅವ್ರು ಏನನ ಒಪ್ಲಿಲ್ಲ ಅಂದ್ರೆ ಹಂಗಾರೆ ಮಾರಮ್ಮನ್ನ ಮಾಡೋಕ್ಕಾಗಲ್ವೇ ನಾವು? ಏ ಬೋರಾಜ, ಏನು ಮಾಡೋಕ್ಕಾಗಲ್ಲ. ನಮ್ಮ ಭಾರತದಲ್ಲಿ ನಂಬಿಕೆಗಳಿಗೆ ಜಾಸ್ತಿ ಬೆಲೆ ಐತೆ. ಸೊ ಏನು ಮಾಡೋಕ್ಕಾಗಲ್ಲ. ಒಂದು 2 ಕೆಜಿ ಬಾಡ್ ತರೋದು, ಮನೆಗೆ ಮಾಡ್ಕೊಂಡು ಉಂಬೋದು ಅಷ್ಟೇನ. ಮಾರಮ್ಮನ ಮಾಡಲಿಲ್ಲ ಅಂದ್ರೆ ಇನ್ನೇನು ಮಾಡೋಕ್ಕಾಗೈತಿ? ಯಾರು ಕರೀತಾರೋ ಅವ್ರ ಮನೆಗೆ ಹೋಗೋದು, ಉಂಬೋದು, ಬರೋದು. ಹಾಂ, ಅಷ್ಟೇ. This is over. ಹಾಂ.